ಒಂದು ಯುದ್ಧ. ಆದ್ದರಿಂದ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಅಂತ ಆಚರಣೆ ಮಾಡ್ತೇವೆ. ಅದು 1925ರಲ್ಲಿ ಅಂಬೇಡ್ಕರ್ ಅವರು ಆ ಕೊರೆಗಾಂವ್ ಸ್ಥಳಕ್ಕೆ ಏನು ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬ್ರಿಟಿಷರು ನಿರ್ಮಾಣ ಮಾಡಿರುವಂತಹ ಒಂದು ವಿಜಯ ಸ್ತಂಭ, ಆ ವಿಜಯ ಸ್ತಂಭದ ಮೇಲೆ ಆ ಯೋಧರ ಒಂದು ಹೆಸರುಗಳನ್ನ ಕೆತ್ತಲಾಗಿದೆ. ನೀವು ಕೂಡ ಹೋಗಿ ಅದನ್ನು ನೋಡ್ಬೋದು. ಆ ಸ್ಮರಣಾರ್ಥವಾಗಿ ಇವತ್ತಿನ ದಿನ ಆ ವಿಜಯೋತ್ಸವವನ್ನು ನಾವು ಜನವರಿ ಏನು ಮೊದಲನೇ ವರ್ಷ, ಹೊಸ ವರ್ಷ ಅಂತ ನಮಗೆ ವಿಜಯವನ್ನು ಸಾಧಿಸಿದ ಜಾತಿ ಮತ ಭೇದಗಳನ್ನ ಧಿಕ್ಕರಿಸಿ ಅವರ ಮೂಲಕ ಏನು ಯಾರು ಹಾಕಿದ್ರು ಅವರನ್ನ ಜಯಿಸಿದಂತ ದಿನವಾಗಿ ಇವತ್ತಿನ ದಿನವನ್ನ ಆಚರಣೆ ಮಾಡ್ತೀವಿ.
ಮಹಾಯೋಧರಿಗೆ, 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಅಣ್ಣ, ಅಣ್ಣ, ಹಂಗೆ ನಿಂತ್ಕೊಂಬಿಡಿ ಎಲ್ಲ ಫೋಟೋ.
ಅಲ್ಲೇ ಇಲ್ಲಿ, ಅಲ್ಲೇ.
ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್! ಜೈ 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 ಭೀಮ್! ಕೊರೆಗಾಂವ್ ವಿಜಯೋತ್ಸವಕ್ಕೆ, ಕೊರೆಗಾಂವ್ ವಿಜಯೋತ್ಸವಕ್ಕೆ.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ ಹಿಂಗೆ. ಫೋಟೋ, ಫೋಟೋ ಗಿಚ್ಚ.
ಸ್ವಲ್ಪ ಅದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾವೀರರಿಗೆ, ಮಹಾವೀರರಿಗೆ.
ಆಯ್ತಣ್ಣ, ಬಾಬಾ ನೀನು ನಿಂತ್ಕೊಂಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾಯೋಧರಿಗೆ, ಕೊರೆಗಾಂವ್ ಕದನದ ಮಹಾವೀರರಿಗೆ. ಹೊಸ ವರ್ಷ ಕಾಲಿಟ್ಟಿದೆ ದಿನ ಅಂತ ಎಲ್ಲರೂ ಭಾವಿಸ್ತಾರೆ. ಏನು ಉಗಾದಿ ಹಬ್ಬ ಬರಬೇಕು, ಸಂಕ್ರಾಂತಿ ಹಬ್ಬ ಬರಬೇಕು ಈ ಹೊಸ ವರ್ಷಕ್ಕೆ ಅಂತ ಎಲ್ಲ ಭಾವನೆ ಹಿಂದೂ ಸಂಪ್ರದಾಯ ಪ್ರಕಾರ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು 1818ನೇ ತಾರೀಕು ಹೊಸ ವರ್ಷ ದಿವಸ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಬಾಬಾ ಸಾಹೇಬರು ಈ ಸ್ತಂಭಕ್ಕೆ, ಏನು ಈ ಮಹಾಯೋಧರು ಏನು ಯುದ್ಧ ಮಾಡಿದ್ರು, ಆ ಸ್ತಂಭಕ್ಕೆ ಹೋಗಿ ನಮಸ್ಕಾರ ಆಗ್ತಾ ಇದ್ರು. ಬಂಧುಗಳೇ, ನಾವು ಕೂಡ ಯೋಚನೆ ಮಾಡಬೇಕಾಗ್ತದೆ. ಉಗಾದಿ ಹಬ್ಬ ಬಂದಂದ್ರೆ ನಾವು ಕುರಿ ಕೊಯ್ಬೇಕಾ, ಕೋಳಿ ಕೊಯ್ಬೇಕಾ ಅಂತ ಇದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೊರೆಗಾಂವ್ ವಿಜಯೋತ್ಸವ, 500 ಜನ ಸೈನಿಕರು ಪೇಶ್ವೆರನ್ನ, 28,000 ಜನರನ್ನ ಬಡ್ದಂತ ದಿನ ಅವತ್ತು. ಆ ಬಡ್ದಂತ ದಿನವನ್ನ ಏನ್ ನಮ್ಮ ಆ ಯೋಧರು ಇಲ್ಲಿ ಇದ್ದಾರೆ ಈ ಚಿತ್ರದಲ್ಲಿ, ಅಜಾನುಬಾಹುರು ಯೋಧರು ಇವರು. 28,000 ಜನ ಬಡ್ದು ಓಡಿಸ್ಬೇಕಾದ್ರೆ ಇವತ್ತು ಎರಡನೇ ಬಾಜಿರಾಯ ಏನು ಭೀಮಾ ತೀರದಲ್ಲಿ ಯುದ್ಧ ಆಗ್ಬೇಕಾದ ಸಂದರ್ಭದಲ್ಲಿ ಬ್ರಿಟಿಷರಿಗೂ ಮತ್ತು ಬ್ರಾಹ್ಮಣ್ಯತ್ವ ವರ್ಗಗಳಿಗೂ ಕಾಂಪಿಟೇಷನ್ ಆಗ್ತದೆ. ಆ ಕಾಂಪಿಟೇಷನ್ ಆದ ಸಂದರ್ಭದಲ್ಲಿ ಇವತ್ತು ಯಾರಾದ್ರನ್ನ ಬಡ್ದು ಇಳಿಸ್ಬೇಕು ಅಂತ ಆಲೋಚನೆ ಮಾಡ್ತಾರೆ ಬ್ರಿಟಿಷರು. ನಾವು ಮಾಡ್ತೀವಿ ಅಂತ ಮಹಾರ್ ಜಾತಿಯವರು, ನಾವು ಮಾಡ್ತೀವಿ ಅಂತ ಮುಂದೆ ಬಂದಂತ ದಿನ ಸ್ವಾಮಿ ಅವತ್ತು. ಆ ಮಹಾಯುದ್ಧವನ್ನ 500 ಜನ ಹೆಂಗ್ ಬಡ್ದಿರ್ತೀವಿ 28,000 ಜನ ಅಂತ ಹೇಳಿದಾಗ, ನಾವು ಬಡಿತೀವಿ, ನಮ್ಗೆ ಶಕ್ತಿ ಇದೆ ಅಂತ ಪಣ ತೊಟ್ಟಂತ ಮಹಾಯೋಧರಿಗೆ ಇವತ್ತು ನೆನೆಸುವಂತ ದಿನ ಇವತ್ತು. ಏನ್ ಮಹಾರ್ ಇವತ್ತು ಭೀಮಾ ತೀರದಲ್ಲಿ ಎರಡನೇ ಬಾಜಿರಾಯನ ಅಟ್ಟಾಡಿಸಿದಂತ ದಿನ ಇವತ್ತು ಹೊಸ ವರ್ಷ. ಆದ್ರಿಂದ ಎಲ್ಲರೂ ಕೂಡ ಸಂಘಟನೆ ಮುಖಂಡರುಗಳು ಮತ್ತು ಹಿರಿಯರು, ಎಲ್ಲರೂ ಬುದ್ಧಿಜೀವಿಗಳು ಎಲ್ಲರೂ ಕೂಡ ಬಂದಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊಸ ವರ್ಷಕ್ಕೆ ಯಾಕೆ ನಮನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಇವತ್ತು ವಿಶೇಷ ದಿನ, ಕೊರೆಗಾಂವ್ ವಿಜಯೋತ್ಸವ ದಿನ ಅಂತ ಹೇಳಿ ಎಲ್ಲರೂ ಕೂಡ ಭಾವಿಸ್ತಾ ಇದ್ದೀವಿ. ಆದ್ದರಿಂದ ಕರ್ನಾಟಕ ದಲಿತ ಸಿಂಹ ಸೇನೆ ವತಿಯಿಂದ ವರ್ಷ ವರ್ಷ ಕೂಡ ನಾವು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಬಂಧುಗಳೇ. ಇವತ್ತು ಹೊಸ ವರ್ಷ ಯಾಕೆ ಆಚರಣೆ ಮಾಡ್ತಾ ಇದ್ವಿ ಅಂದ್ರೆ, ಇದೊಂದು ಮಾದರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮುಖಂಡರು ಕರೆಸಿ ಇವತ್ತು ನಾವು ಇದು ಮಾಡ್ತಾ ಇದ್ದೀವಿ. ಈಗ ಇದೇ ದಿನದಂದು ನಾವು
ಕೋರೆಂಗ ವಿಜಯೋತ್ಸವಕ್ಕೆ, ಸಿದ್ಧನಾಯಕನಿಗೆ, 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 ಕೋರೆಂಗ ವಿಜಯೋತ್ಸವಕ್ಕೆ, ಕೋರೆಂಗ ವಿಜಯೋತ್ಸವಕ್ಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.